ನ್ಯಾಯಾಧಿಕರಣದ ಎರಡರ ಚೇರ್ಮನ್ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬ್ರಿಜೇಶ್ ಕುಮಾರ್ ಅವರು ತಮ್ಮ ಅಂತಿಮ ತೀರ್ಪಿನಲ್ಲಿ ಆಲ್ಮಟ್ಟಿ ಎತ್ತರದ ಅಣೆಕಟ್ಟಿನ ಎತ್ತರದ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದ್ದಾರೆ ಮತ್ತು ತೀರ್ಪಿನಲ್ಲಿ ಆದೇಶವನ್ನು ಕೂಡ ಮಾಡಿದ್ದಾರೆ ನ್ಯಾಯಾಧಿಕರಣದ ನಡವಳಿಯಲ್ಲಿ ಇಶ್ಯೂ ನಂಬರ್ ಹದಿನಾಲ್ಕು ಆಲಮಟ್ಟಿ ಆಣೆಕಟ್ಟು ಎತ್ತರದ ಬಗ್ಗೆ ವೈಜ್ಞಾನಿಕವಾಗಿ ಹೈಡ್ರೋಪ ಹೈಡ್ರೋಗ್ರಾಫಿಕಲ್ ಸರ್ವೆ ಹೈಡ್ರೋಗ್ರಾಫಿಕ್ ಸರ್ವೇನಲ್ಲಿ ಅದನ್ನು ಅಂತಾರಾಷ್ಟ್ರೀಯ ಏಜೆನ್ಸಿ ಕಡೆದೇ ಮಾಡಿಸಿದ್ದಾರೆ ಮೆಸರ್ಸ್ ಟೋಜೋ ವಿಕಾಸ್ ಇಂಟರ್ನ್ಯಾಷನಲ್ ಪ್ರೈವೇಟ್ ಲಿಮಿಟೆಡ್ ಅವರಿಂದ ಹಿಪ್ಪರಿಗೆ ಅಣೆಕಟ್ಟು ಮತ್ತು ಆಲ್ಮಟ್ಟಿ ಅಣೆಕಟ್ಟಿನ ಹಿನ್ನೀರಿನ ಸರ್ವೆ ಮಾಡಿಸಿ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿಸಿ ಎತ್ತರಿಸಿರುವುದರಿಂದ ಮಹಾರಾಷ್ಟ್ರ ಸರ್ಕಾರದ ಏನೀಗ ಆರೋಪ ಮಾಡ್ತಾ ಇದೆ ಕೋಹಾಪುರ್ ಮತ್ತು ಸಾಂಗ್ಲಿಗೆ ಆ ಭಾಗಕ್ಕೆ ಮುಳುಗಡೆ ಇದೆ ಹಿನ್ನೀರಿನಿಂದ ಅಂತ ಏನು ಸುಳ್ಳು ಆರೋಪಗಳನ್ನ ಮಾಡಿಸ್ತಾ ಇದ್ದಾರ ಅದು ಸತ್ಯಕ್ಕೆ ದೂರವಾದಂಥದ್ದು ಈಗಾಗಲೇ ಏನು ಇಂಟರ್ನ್ಯಾಷನಲ್ ಕಂಪನಿ ಮೆಸರ್ಸ್ ಟೋಜೋ ವಿಕಾಸ್ ಇಂಟರ್ನ್ಯಾಷನಲ್ದವ್ರು ಏನು ಸರ್ವೆ ಮಾಡಿದಾರ ಅದು ವೈಜ್ಞಾನಿಕವಾಗಿ ಮತ್ತು ಅಂತಿಮವಾದಂಥ ಸರ್ವೆ ಇದೆ ನ್ಯಾಯಾಧಿಕರಣ ಎರಡರಲ್ಲಿ ಕೃಷ್ಣಾ ನ್ಯಾಯಾಧಿಕರಣ ಎರಡು ಸಾವಿರದ ಹತ್ತರಲ್ಲೇ ತೀರ್ಪು ಬಂದಿದೆ ಅಂದಿನಿಂದ ಇಂದಿನವರೆಗೂ ಮಹಾರಾಷ್ಟ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿಲ್ಲ ಹಿನ್ನೀರಿನಿಂದ ತೊಂದರೆ ಆಗ್ತದೆ ಅನ್ನೋದನ್ನು ಪ್ರಶ್ನೆ ಮಾಡಿಲ್ಲ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಮತ್ತು ಮಹಾರಾಷ್ಟ್ರ ಸರ್ಕಾರವೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ನಮ್ಮಲ್ಲಿಯೂ ಪ್ರಭಾವ ಬಂದಿತ್ತವ್ರಿ ಆ ಸಂದರ್ಭದಲ್ಲಿ ಅವ್ರದೇ ಸರ್ಕಾರದ ನಿವೃತ್ತ ಇಂಜಿನಿಯರ್ ನೀರಾವರಿ ತಜ್ಞ ಒಡನ್ ಒಡನೇರೆ ಅವರಿಂದ ಒಡನೇರೆ ಅಂತಕ್ಕಂಥ ಇಂಜಿನಿಯರ್ಂದ ಬ್ಲಡ್ ಬಗ್ಗೆ ಸರ್ವೆ ಮಾಡಿಸಿ ಆಲ್ಮಟ್ಟಿ ಆಣೆಕಟ್ಟಿನ ಹಿನ್ನೀರಿನಿಂದ ಯಾವುದೇ ಸಮಸ್ಯೆ ಇಲ್ಲ ಅಂಥೇಳಿ ಅವರು ವರದಿ ಕೊಟ್ಟಿದ್ದಾರೆ ಇಷ್ಟು ಆದಮೇಲೆಯೂ ಕೂಡ ಅವರು ಆಲ್ಮಟ್ಟಿ ಆಣೆಕಟ್ಟಿನ ಹಿನ್ನೀರಿನಿಂದ ಕೋಲಾಪುರಕ್ಕೆ ಮತ್ತು ಸಾಂಗ್ಲಿಗೆ ತೊಂದರೆ ಆಗ್ತದೆ ಅಂಥೇಳಿ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಇನ್ನೊಂದು ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ ಸಾವಿರದ ಒಂಬೈನೂರ ಹತ್ತೊಂಬತ್ತು ಸಾವಿರದ ಒಂಬೈನೂರ ಅರುವತ್ತೊಂಬತ್ತರಲ್ಲಿ ಪ್ರವಾಹ ಬಂದಿತ್ತು ಸಾಂಗ್ಲಿ ಮತ್ತು ಕೋಲಾಪುರ ನಗರಗಳಲ್ಲೇ ಬಂದಿತ್ತು ಅವಾಗೇನು ಆಲ್ಮಟ್ಟಿ ಅಣೆಕಟ್ಟು ಇರಲಿಲ್ಲ ಹಿಪ್ಪರಿಗೆ ಅಣೆಕಟ್ಟು ಇರಲಿಲ್ಲ ಯಾವುದೇ ಅಣೆಕಟ್ಟುಗಳು ಕೃಷ್ಣಾ ನದಿಗೆ ಕರ್ನಾಟಕದಲ್ಲಿ ಇರಲಿಲ್ಲ ಅಂಥ ಸಂದರ್ಭದಲ್ಲೂ ಮಹಾರಾಷ್ಟ್ರದ ಕೋಲ್ಹಾಪುರ್ ಮತ್ತು ಸಾಂಗ್ಲಿ ಜಿಲ್ಲೆಯ ಪ್ರದೇಶಗಳಲ್ಲಿ ಪ್ರವಾಹ ಬಂದಿತ್ತು ಅದಕ್ಕಾಗಿ ಅವ್ರು ಮಾಡತಕ್ಕಂಥ ಆರೋಪಕ್ಕೆ ಯಾವುದೇ ಸಾಕ್ಷ್ಯ ಮತ್ತು ವೈಜ್ಞಾನಿಕವಾದಂಥ ವರದಿಗಳೆಲ್ಲ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅದಕ್ಕಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಕೂಡಲೇ ಅವರಿಗೆ ತಕ್ಕ ಉತ್ತರವನ್ನು ಕೊಡಬೇಕು ಮತ್ತು ಹಿಂದಿನ ಎಲ್ಲ ವರದಿಗಳನ್ನು ನೋಡಿ ವೈಜ್ಞಾನಿಕವಾಗಿ ಸರ್ವೆ ಮಾಡಿರ್ತಕ್ಕಂಥ ವರದಿ ಪ್ರತಿಗಳು ನಮ್ಮಲ್ಲಿದ್ದಾವೆ ಅದನ್ನೆಲ್ಲವನ್ನು ನೋಡಿ ಮಹಾರಾಷ್ಟ್ರಕ್ಕೆ ತಕ್ಕ ಉತ್ತರ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ ಅದ್ರ ಜೊತೆಯಲ್ಲಿ ಕೃಷ್ಣಾ ನ್ಯಾಯಾಧಿಕರಣ ಎರಡರ ಬಗ್ಗೆ ಏನು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇತ್ತು ಈಗಾಗಲೇ ಮೂರು ರಾಜ್ಯದ್ದು ವಾದ ಮುಗಿದಿದೆ ವಾದ ಮಂಡಿಸಿದೆ ಕರ್ನಾಟಕ ಆಗಿದೆ ಮಹಾರಾಷ್ಟ್ರ ಆಗಿದೆ ಮತ್ತು ತೆಲಂಗಾಣ ಆಗಿದೆ ಕೇವಲ ಆಂಧ್ರ ಪ್ರದೇಶದ್ದು ಮಾತ್ರ ಬಾಕಿ ಇದೆ ಒಂದು ದಿವಸದ ಆರ್ಗ್ಯುಮೆಂಟ್ ಆದರೆ ನಮಗೆ ಗೆಜೆಟ್ ನೋಟಿಫಿಕೇಷನ್ ಮಾಡಲಿಕ್ಕೆ ಸುಪ್ರೀಂ ಕೋರ್ಟು ಕ್ಲಿಯರೆನ್ಸ್ ಕೊಡ್ತದೆ ನೂರ ಮೂವತ್ತು ಟಿ ಎಮ್ ಸಿ ನೀರನ್ನು ನಾವು ಉಪಯೋಗ ಮಾಡಿಕೊಳ್ಳಿಕ್ಕೆ ಅನ್ಕು ಅನುಕೂಲತೆ ಆಗ್ತದ ಅದಕ್ಕೆ ಸರ್ಕಾರ ಕರ್ನಾಟಕ ಸರ್ಕಾರ ಪ್ರಯತ್ನ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ ಅದರ ಜೊತೆಯಲ್ಲಿ ಮುಳುಗಡೆ ಆಗ್ತಕ್ಕಂಥ ಒಂದು ಲಕ್ಷ ನಾಲ್ಕು ಸಾವಿರ ಎಕರೆ ಭೂಮಿಗೆ ರೈತರಿಗೆ ಕೂಡಲೇ ಪರಿಹಾರ ಕೊಡಬೇಕು ಮತ್ತು ಇಪ್ಪತ್ತು ಹಳ್ಳಿಗಳ ಸ್ಥಳಾಂತರಕ್ಕೆ ಈಗಾಗಲೇ ಕೆಲವು ಭಾಗಕ್ಕೆ ನಾವು ಕೊಟ್ಟಿದ್ದೀವಿ ನಮ್ಮ ಸರ್ಕಾರದಾಗ ಉಳಿದಂಥ ಹಳ್ಳಿಗಳ ಕಟ್ಟಡಗಳಿಗೆ ಪರಿಹಾರ ಕೊಟ್ಟು ಹೊಸ ಊರುಗಳನ್ನು ಆರ್ ಸಿಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಒತ್ತಾಗ್ತದೆ